ಮತ್ತೆ ಪಕ್ಷ ಸಂಘಟನೆ ಯಾವ ರೀತಿ ಸರ್?
ಸರ್, ಪಕ್ಷದ ಸಂಘಟನೆ ನಮ್ಗೆ ಅದರ ಸಂಘಟನೆ ಹೊಸದಾಗಿ ಏನ್ ಮಾಡಂಗಿಲ್ಲ ಸರ್. ನಮ್ದು ಮೊದಲಿಂದನೂ ಒಂದು ಜವಾಬ್ದಾರಿ ಅಷ್ಟೇ ಇದು. ಅಧ್ಯಕ್ಷ ಅನ್ನೋದು ಮೊದಲಿಂದ ಆಕ್ಟಿವ್ ಕೆಲಸ ಮಾಡ್ತಾ ಇದ್ರಿ. ಇವಾಗ ಇನ್ನೊಂದಷ್ಟು ಇದಾಗ್ಬೇಕು, ಏನಾಗ್ಬೇಕು, ಚೇಂಜಸ್ ಇದೆ. ಯಾರು ಆಕ್ಟಿವ್ ಆಗಿರ್ತಾರೆ, ಯಾರು ಆಕ್ಟಿವ್ ಆಗಿಲ್ಲ, ಮತ್ತೆ ಯಾರು ಫುಲ್ ಕೆಲಸ ಮಾಡ್ತಾ ಇದಾರೆ, ಮತ್ತೆ ಕೆಲವ್ರಿಗೆ ಟೈಮ್ ಕೊಡಕ್ಕಾಗಲ್ಲ, ಮತ್ತು ಪಕ್ಷದ ಮೇಲೆ ಒಳ್ಳೆ ಜ- ಇದಿರ್ತದೆ. ಆ ಥರದನ್ನ ಸ್ವಲ್ಪ ರೀಶಫಲ್ ಹಿಂಗೋ ನಡೀತಾ ಇದೆ. ಅದಾದ್ಮೇಲೆ ಕೆಲಸ, ಪಕ್ಷ ಕೊಡುವಂತ ಕೆಲಸ ನಿಮ್ ನೋಡ್ರಿ, ನೀವು ಮಂಗಳೂರಲ್ಲಿ ನಮ್ಮ ಪಾರ್ಟಿಯಲ್ಲಿ ಕೋಲಾರಲ್ಲಿ ಕಡಿಮೆ, ಮಂಗಳೂರಲ್ಲಿ ಜಾಸ್ತಿ ಅಂತ ಬರಲ್ಲ, ಎಲ್ಲಾ ಕಡೆ ಒಂದೇ ತರ ಕೆಲಸ ಇದೆ. ಇದೇ ಕಾರ್ಯಕ್ರಮನು ಮಂಗಳೂರಲ್ಲಿ ಕಾರ್ಯಕ್ರಮ ನಡೀತಾ ಇರ್ತದೆ. ಬ್ಲಡ್ ಕ್ಯಾಂಪ್ ಆಗ್ಬೋದು, ಸೇವಾ ಪಾಕ್ಷಿಕಲ್ಲಿ ಆಗ್ಬೋದು. ಇವತ್ತು ಮೊನ್ನೆ ನಮ್ಮ ನಾರಾಯಣ್ ಅವರು ಅಂದ್ರೆ ಜಿ ನಾರಾಯಣ್ ಅಂತ ರಾಜ್ಯಸಭಾ ಮೆಂಬರ್ ಬಂದಿದ್ರು. ವೇಮಗಲ್ ಒಂದು ಕ್ಷೇತ್ರ ಕೊಟ್ಟಿದ್ರು, ಮತ್ತೆ ನಮ್ಮ ದೇವರಾಯನ ಸಮುದ್ರ ಬಂತು. ಹಂಗ್ ತಗೊಂಡ್ರೆ ಆ, ದೇವರಾಯನ ಸಮುದ್ರದಲ್ಲಿ ಸುಮಾರು ನೂರೈವತ್ತು ಇನ್ನೂರು ಜನ ಸೇರಿದ್ರು. ಆ, ಮಂಗಳೂರಲ್ಲಿ ಒಂದ್ ಕಡೆ ನೋಡಿದೆ, ಅಲ್ಲಿ ಒಂದು ನೂರು ಜನ ಸೇರಿದ್ರು. ಆ ತರ ನಾವು ಏನೇ ಪಕ್ಷದ ಕೆಲಸ ಕೊಟ್ರು ಚಾಚು ತಪ್ಪದೆ ನೀಟಾಗಿ ಮಾಡ್ತಾ ಇದ್ವಿ. ಪಕ್ಷದ ಕಾರ್ಯಕರ್ತರು ಗಟ್ಟಿ ಇದ್ದಾರೆ. ಅದೇ ನಮ್ದು ಸ್ವಲ್ಪ ಚುನಾಯಿತ ಪ್ರತಿನಿಧಿಗಳು ಕಡಿಮೆ ಇರ್ಬೋದು. ಅದೇ ಇವತ್ತು ಲಾಸ್ಟ್ ಟೈಮ್ ಒಂದ್ಸಮಯ ಅವ್ರನ್ನ ಗೆಲ್ಸ್ಕೊಂಡಿದ್ರಿ, ಈ ಟೈಮ್ ಮಲ್ಲೇಶ್ ಬಾಬು ಅವ್ರನ್ನ ಅಲಿಯನ್ಸ್ ಅಲ್ಲಿ ಗೆಲ್ಸಿದ್ದೇವೆ. ಆ ಆ, ಬ- ಬಂಗಾರಪೇಟೆಯಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಕೋಲಾರದಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಇಲ್ಲಿ ಒಬ್ಬ ಇಬ್ರು ಕೌನ್ಸಿಲರ್ಸ್ ಇದ್ದಾರೆ, ಆ, ಮಾಲೂರಲ್ಲಿ ಕೌನ್ಸಿಲರ್ಸ್ ಇದ್ದಾರೆ. ಸಂಘಟನಾತ್ಮಕವಾಗಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಮತ್ತೆ ನಮ್ಗೆ ಅಷ್ಟೇ ಆಕ್ಟಿವ್ ಕೆಲಸ ಕೊಡ್ತಾ ಇರ್ತಾರೆ ಪಕ್ಷದಲ್ಲಿ.
ಸರ್, ಈಗ ಸೋತ ಅಭ್ಯರ್ಥಿಗಳಿಗೆ ಏನೋ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್ ಕ್ಷೇತ್ರದಲ್ಲಿ?
ಹ್ಮ್. ಯಾವ ಕ್ಷೇತ್ರದಲ್ಲಿ?
ಎಂ ಎಲ್ ಎ ಅಭ್ಯರ್ಥಿ ಸೋತ್ರಲ್ಲ, ಅವ್ರ ಜವಾಬ್ದಾರಿ ಮತ್ತೆ ಏನಾದ್ರು?
ಹಾ. ಹಂಡ್ರೆಡ್ ಪರ್ಸೆಂಟ್ ಇವಾಗ ಸಕ್ರಿಯವಾಗಿರೋದೇ ಜವಾಬ್ದಾರಿ.
ನಾವು ಯಾವ್ದಾದ್ರು ಕೊಟ್ಟಿದ್ದೀರಾ?
ಅವ್ರು ನಾವು ಕೇಳಿದ್ರೆ, ಇವರು ಅವ್ರು ಕೇಳಿದಾಗ ಏನ್ ಹೇಳಿದ್ರು ಅಂತ ಅವ್ರನ್ನೇ ಕೇಳಿ. ಅವರು ಸ್ವಲ್ಪ ಆರೋಗ್ಯ ಸ್ವಲ್ಪ ಕೈ ಕೊಟ್ಟಾಗ ಒಂದೆರಡು ದಿವಸ ಟೈಮ್ ಕೊಡ್ರಿ, ಆಮೇಲೆ ನಾ ಹೇಳ್ತೀನಿ ಅಂತ. ಜವಾಬ್ದಾರಿ ಏನಿಲ್ಲ ನಮ್ಮ ಪಕ್ಷದಲ್ಲಿ. ನನಗೂ ನಾನು ಅಧ್ಯಕ್ಷನಾಗ ಮೊದಲು ಪ್ರಧಾನ ಕಾರ್ಯದರ್ಶಿ ಮೊದಲು ಮೂರು ವರ್ಷ ನಂಗೆ ಜವಾಬ್ದಾರಿ ಇಲ್ಲ, ಬಟ್ ಆಕ್ಟಿವ್ ಕೆಲಸ ಮಾಡ್ತಾ ಇದ್ದೆ. ನಮ್ಮದ್ರಲ್ಲಿ ಆಕ್ಟಿವ್ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ ಹೊರತು ಜವಾಬ್ದಾರಿ ಇಂಪಾರ್ಟೆಂಟ್. ನಾನು ಜಿಲ್ಲಾಧ್ಯಕ್ಷನಾದ ಸುಪ್ರೀಂ ಅಲ್ಲ ಇದು, ನನ್ಗೊಂದು ಪೋಸ್ಟ್ ಅಷ್ಟೇ ಇದು ಕೆಲಸ ಮಾಡಕ್ಕೆ. ಆ, ಅದೇ ಅಂತಲ್ಲ. ಆದ್ರೆ ಕೂಡ ಇವ್ರಿಗೆ ಒಂದು ಆರು ತಿಂಗಳು ಎಂಟು ತಿಂಗಳು ಆರೋಗ್ಯ ಕೈ ಕೊಟ್ಟು ಇವಾಗ ಅವ್ರನ್ನ ಒಳ್ಳೆ ಜವಾಬ್ದಾರಿ ಜೋಡಿಸ್ತೀನಿ ಪಕ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್.
ಈಗ ಮೊದಲ ಅಧ್ಯಕ್ಷ, ತಾಲೂಕು ಅಧ್ಯಕ್ಷ ಆಗಿದ್ದವರು ತಾಲೂಕು ಪದಾಧಿಕಾರಿಗಳಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಅಧ್ಯಕ್ಷ ಆಗಿದ್ದಾರಲ್ಲ, ಅವರು ಬದಲಾವಣೆ ಆಗೋದ್ರಿಂದ ಪಕ್ಷದಿಂದ ದೂರನೇ ಹೋಗ್ತಿದ್ದಾರೆ.
ಹ್ಮ್ ಹ್ಮ್ ಅದು ಯಾವ್ದೋ ಒಂದು ಇದ್ರಲ್ಲಿ ಈ ತರ ಹಂಗ್ ಮಾಡ್ತಾ ಇಲ್ಲ. ಇವಾಗ ಅಳ್ಬರ್ನ ಅವ್ರ ಅಳ್ಬರ್ ಕೊಡುಗೆನೆ ಜಾಸ್ತಿ ಪಕ್ಷಕ್ಕೆ. ಅವರೆಲ್ಲ ಹಾಕೊಟ್ಟಿರೋ ಬೇಸ್ ಮೇಲೆ ನಾವು ನಿಂತಿರೋದು. ಅಳ್ಬರ್ನ ಕಡೆಗಣಿಸಂತ ಇದೇ ಇಲ್ಲ. ಇವತ್ತು ಉದಾಹರಣೆಗೆ ಅಳ್ಬರ್ ನಮ್ಮ ಅಮ್ರಣ್ಣವರು, ಅವರು ಅವ್ರದ್ದು ಏನು ನಮ್ದು ಮಾಹಿತಿ ಇರ್ತದೆ, ಅವ್ರ ಮಾಹಿತಿಗಳು ಸೂಚನೆಗಳು ನಾವು ಪಾಲಿಸೆ ಮಾಡಿಸ್ತೀವಿ. ಅಮ್ರಣ್ಣ ಹಿಂಗೆಲ್ಲಪ್ಪ ಹಿಂಗಿಂತ ಅವ್ರ ಪಕ್ಷದ ಜವಾಬ್ದಾರಿ ತಿಳಿಸಿರ್ಬೋದು ಅಷ್ಟೇ, ಪಕ್ಷ ಪಕ್ಷ ತಿಳಿಸಿಲ್ಲ. ಪಕ್ಷದ ಆಕ್ಟಿವ್ನೆಸ್ ಮೇಲೆ ಅವ್ರಿಗೆ ಇವಾಗ ಇಷ್ಟೊತ್ತಾದ್ರೆ ಕೂಡ ಯಾಕೆ ಬರ್ಬೇಕು? ಪಕ್ಷದ ಮೇಲೆ ಕಮಿಟ್ಮೆಂಟ್ ಇದಕ್ಕೆ ಬಂದ್ರು. ಅವ್ರು ಬಂದಿಲ್ಲ ಅಂದ್ರೆ ನಡೀತದೆ, ಆದ್ರೆ ಕೂಡ ಪಕ್ಷದ ಮೇಲೆ ಕಮಿಟ್ಮೆಂಟ್ ಇದ್ರೆ ಬಂದ್ರು. ಇದು ಎಲ್ಲ ಹಿಂದೆ ಯಾರು ಸುರೇಂದ್ರ ಗೌಡರಿಂದ ಹಿಡಿದು ಮ- ನಾಗಾರ್ಜುನ ಇದ್ರು ಹಿಂದೆ, ಆಮೇಲೆ ವೆಂಕಟರಾಮ್ ಅವ್ರು ಇದ್ರು, ಮತ್ತೆ ವಾ- ಎಲ್ಲರೂ ಕೆಲವ್ರಿಗೆ ಮ- ಕಾರ್ಯಕ್ರಮ ಮನೆಗಳ ಒತ್ತಡ, ಬಿಸ್ನೆಸ್ ಇನ್ನೊಂದು ಇರ್ತದೆ, ಬರಕ್ಕಾಗಲ್ಲ. ಆದ್ರೆ ಜವಾಬ್ದಾರಿ ತಗೊಂಡ್ರೆ ಪ- ಸಕ್ರಿಯವಾಗಿರ್ತಾರೆ. ಜವಾಬ್ದಾರಿ ತಗೊಂಡಿರೋರಿಗೆ ಯಾವ್ದೋ ಒಂದು ಕಾರ್ಯಕ್ರಮದಂತೂ ಪಾರ್ಟಿಯಲ್ಲಿ ಇರ್ತಾರೆ. ಯಾರು ಪಾರ್ಟಿ ಬಿಟ್ಟು ಹೋಗೋದಾಗ್ಲಿ ಪಾರ್ಟಿಯಲ್ಲಿ ನೆಗ್ಲೆಕ್ಟ್ ಮಾಡುವಂತ ವ್ಯವಸ್ಥೆ ಬಿಜೆಪಿ ಇಲ್ಲ.
ಈಗ ಹೊಸ.
ಮಾಡಿದ್ದೀವಿ
ಹ್ಮ್.
ಅವ್ರ ಮಾರ್ಗದರ್ಶನ ಕೊಡೋದನ್ನ ಹೋದಲ್ಲ ಸೀನಿಯರ್ಸ್.
ಖಂಡಿತ ಅವ್ರು ತಗೊಂತಾರೆ. ನಿಮಗೆ ಮೀಡಿಯಾ ಮುಖಾಂತರ ಬಂದು ಕಾರ್ಯಕ್ರಮಗಳಲ್ಲೇ ಅವ್ರು ಮಾರ್ಗದರ್ಶನ ಕೊಡ್ಬೇಕಂತೇನಿಲ್ಲ. ಆಂತರಿಕವಾಗಿ ಫೋನ್ ಮಾಡ್ತಾರೆ, ಮತ್ತೆ ಮನೆ ಹತ್ರ ಕುತ್ಕೊಂತಾರೆ, ಮಾತಾಡ್ತಾರೆ, ಏನ್ ಬೇಕು ಅಂತ ಹೇಳ್ತೇವೆ. ನಾನು ನಮ್ಮ ಹಿರಿಯರು ಪಾರ್ಥಸಾರಥಿ ಹತ್ರ ನಿಮ್ಮ ಅದು ಮೀಡಿಯಾ ಮುಂದೆ ಬರೋದಿಲ್ಲ, ನಾವು ಕುತ್ಕೊಂತೀವಿ ಯಾವ ರೀತಿ ಏನ್ ಮಾಡ್ಬೇಕಂತ. ನಮ್ಮ ಪಕ್ಷದಲ್ಲಿ ಅದು ಒಳಗಿಂದ ಇನ್ನರ್ ಅದು ಸಬ್ಜೆಕ್ಟ್ ಅದು. ಆ ಎಲ್ಲರೂ ಮಾಹಿತಿ ಕೊಡ್ತಾರೆ, ಸಲಹೆ ಸೂಚನೆ ಕೊಡ್ತಾರೆ. ಅವ್ರ ಸಲಹೆ ಸೂಚನೆ ಮೇಲೆ ನಾವು ಇವತ್ತು, ನಾನು ಸಾಮಾನ್ಯ ಕಾರ್ಯಕರ್ತ ಸರ್, ಬಜರಂಗ ದಳದವನಿದ್ದ, ನನ್ನ ಬೂತ್ ಕಾರ್ಯಕರ್ತನೂ ಆಗಿರ್ಲಿಲ್ಲ. ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ, ಜಿಲ್ಲಾ ರಾಜ್ಯ ಕಾರ್ಯದರ್ಶಿ, ರಾಜ್ಯ ಉಪಾಧ್ಯಕ್ಷ, ಕ್ಯಾಂಡಿಡೇಟ್ ಕೂಡ ಚೇರ್ಮನ್, ಇಷ್ಟು ಜವಾಬ್ದಾರಿ ಪಕ್ಷಕ್ಕೆ ಕೊಟ್ಟವ್ರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನೆಲ್ಲ ಅಧ್ಯಕ್ಷ ಮಾಡೋದು. ನಾಳೆ ನನ್ನ ಜಾಗಕ್ಕೆ ಯಾರೋ ನಮ್ಮ ಸಿ ಟಿ ರಾಮಚಂದ್ರ, ಮೋಹನ್ ಅಣ್ಣವರು, ಮೈಕ್ ಶಂಕರ್ ಯಾರೋ ಬರೇ ಬರ್ತಾರೆ. ಇದು ಬಿಜೆಪಿಯಲ್ಲಿ ಅಷ್ಟೇ. ಇದು ಬೇರೆದ್ರಲ್ಲಿ ಯಾವ್ದೋ ಒಂದು ಜಾತಿ ಬೇಕು, ಒಂದು ಹಣದ ಬೆಂಬಲ ಇರಬೇಕು. ಬಿಜೆಪಿಯಲ್ಲಿ ಆ ವ್ಯವಸ್ಥೆ ಇಲ್ಲ
ಸರ್, ಮುಂದೆ ಬರುವ ಟಿ ಪಿ ಜೆಡ್ ಪಿ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆಲ್ಲ ಮಾಡಿದ್ರೆ ನಮ್ಮ ಬಿಜೆಪಿಗೆ ಸಪೋರ್ಟ್ ಆಗುತ್ತೆ, ಜೆಡಿಎಸ್.
ಸರ್. ಇವತ್ತಿನವರೆಗೂ ಪಕ್ಷದ ಸೂಚನೆ ಬಿಜೆಪಿ ಜೆಡಿಎಸ್ ಅಲಯನ್ಸ್ ಅಲ್ಲೇ ಹೋಗ್ಬೇಕನ್ನೋದು, ಅಲಯನ್ಸ್ ಅಲ್ಲೇ ಹೋಗ್ತಾ ಇದ್ದೀವಿ. ಅಲಯನ್ಸ್ ಅಲ್ಲೇ ಗೆದ್ದು ಕಾಂಗ್ರೆಸ್ನ ಮನಸ್ಸಿರೋದು ನಿಮ್ಮ ಮುಂದೆ ಉತ್ತರನೇ ಕೊಟ್ಟಿದ್ವಿ. ಎಲ್ಲಿ ಆ ಕೋಲಾರ ಪಟ್ಟಣ ಪಂಚಾಯತ್ ಹೆಂಗ್ ಗೆದ್ವಿ, ಅವ್ರೇನ್ ಹೇಳಿದ್ವು ನಾವೆಂತ. ಅಲಯನ್ಸ್ಗೆ ಏನ್ ತೊಂದರೆ ಇಲ್ಲ ಸರ್. ನಮ್ಗೂ ಅವ್ರಿಗೂ ಕೋರ್ಡಿನೇಷನ್ ಚೆನ್ನಾಗಿದೆ, ವಿಶ್ವಾಸ ಚೆನ್ನಾಗಿದೆ ಇಡೀ ಜಿಲ್ಲೆಯಲ್ಲಿ ಬರುವಂತ ಇದಕ್ಕೆ. ಆದ್ರೆ ಪಕ್ಷದ ಸೂಚನೆ ಇಂಪಾರ್ಟೆಂಟ್ ನಮ್ಗೆ. ಪಕ್ಷ ಏನ್ ಕೊಡ್ತಾರೆ ಆ ಕಾಲಕ್ಕೆ ತಕ್ಕಂಗೆ ಅದ್ರ ಮೇಲೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ನಾವು ಇಬ್ರು ಒಟ್ಟಿಗೆ ಎಲೆಕ್ಷನ್ ಫೇಸ್ ಮಾಡ್ತಾ ಇದೀವಿ.
ಇಲ್ಲಿ ಮುಳಬಾಗಿಲಲ್ಲಿ ಹೊಂದಾಣಿಕೆಯಲ್ಲಿ ಹೋಗ್ತಾ ಇದ್ವು.
ಅದೇ ಅದೇ
ಜೆಡಿಎಸ್ ಬಿಜೆಪಿ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ.
ಸರ್, ಬಿಜೆಪಿನ ಕಡೆಗಣಿಸಕ್ಕೆ ಯಾರ ಕೈಲಿ ಆಗೋದಿಲ್ಲ. ಯಾಕಂದ್ರೆ ಇವತ್ತು ದೇಶದಲ್ಲಿ ಹದ್ನಾಲ್ಕು ಕೋಟಿ, ಪ್ರಪಂಚದಲ್ಲಿ ಹದ್ನಾಲ್ಕು ಕೋಟಿ ಜನ ಕಾರ್ಯಕರ್ತರ ಪಕ್ಷ, ಸದಸ್ಯರ ಪಕ್ಷ ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಹೇಳ್ತಾರೆ ಭಾರತ ದೇಶದಲ್ಲಿ ಇಲ್ಲ, ಪ್ರಪಂಚದಲ್ಲಿ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಕೂಡ ಆಗ್ಬೋದು, ಕೋಲಾರದಲ್ಲಿ ಆಗ್ಬೋದು. ಕೋಲಾರದಲ್ಲಿ ಇವತ್ತು ನಾವು ಮುಳಬಾಗಲೆಲ್ಲ ನಮ್ಗೆ ದೇವಮೂಲೆ ಶುಭಸಕ್ನ ಅಂತ ಇದು ಇದು ಮೂವತ್ತೈದು ನಲವತ್ತು ಸಾವಿರ ಓಟ್ ತೆಗೆದಿದ್ದಂತ ಜಾಗ ಇದು. ಎಂ ಪಿ ಕ್ಷೇತ್ರಕ್ಕೆ ಒಂದ್ ಲಕ್ಷ ಓಟ್ ಬೀಳ್ತದೆ. ಇಲ್ಲಿ ಕಾರ್ಯಕರ್ತರು ಯಾರು ಕಡಿಮೆ ಆಗಿಲ್ಲ, ಕಾರ್ಯಕರ್ತರು ಇದ್ದಾರೆ. ಅಲಯನ್ಸ್ ಇಂದ ಸ್ವಲ್ಪ ಹಿಂದೇಟ್ ಆಗಿದೆ, ಅವ್ರು ಗೆದ್ದಿದ್ದಾರೆ. ಆದ್ರೆ ಕೂಡ ಅವರು ನಮ್ಮ ಗಮನಕ್ಕೆ ತಗೊಂಡ್ರೆ ಏನ್ ಸಣ್ಣ ಪುಟ್ಟ ಲೋಪದೋಷ ನಾವು ಸರಿಪಡಿಸ್ಕೋತೀವಿ. ಯಾವ್ದಕ್ಕೆ
ಇವತ್ತಿನ ಕಾರ್ಯಕ್ರಮ
ಸರ್? ಇದು ಮೂಲ ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶ ಮೊದಲನೇದಾಗಿ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಲುವಾಗಿ ಸೇವಾ ಪಕ್ಷಕ್ಕೂ ಸೆಪ್ಟೆಂಬರ್ ಹದಿನೇಳರಿಂದ, ಅವ್ರ ಹುಟ್ಟುಹಬ್ಬದ ದಿವಸದಿಂದ ಅಕ್ಟೋಬರ್ ಗಾಂಧಿ ಜಯಂತಿ, ಸೆಪ್ಟೆಂಬರ್ ಹದಿನೇಳು ಮೋದಿಯವರು ಹುಟ್ಟಿದ್ದಬ್ಬ, ಸೆಪ್ಟೆಂಬರ್ ಇಪ್ಪತ್ತೈದು ದೀನ್ ದಯಾಳ್ ಉಪಾಧ್ಯಾಯ ಈ ಕಡೆ ಇದೆಲ್ಲ ಅವ್ರದ್ದು ಹುಟ್ಟಿದ್ದಬ್ಬ ಅವತ್ತು. ಅವ್ರ ಸಂಸ್ಥಾಪಕರು, ಬಿಜೆಪಿಯ ಸಂಸ್ಥಾಪಕರು. ಮತ್ತೆ ಅಕ್ಟೋಬರ್ ಎರಡು, ನಾಲ್ಕು ಜನದ್ದು ಬರ್ತದೆ ಈ ಹದಿನೈದು ದಿವಸದಲ್ಲಿ. ಒಂದು ಗಾಂಧಿ ಜಯಂತಿ, ಗಾಂಧಿ ತಾತರವರ ಜಯಂತಿ ಪ್ಲಸ್ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ, ನಾಲ್ಕು ಜನಗಳ ಏನು ಜಯಂತಿ ಇದೆ. ಸೇವಾ ಪಾಕ್ಷಿಕ ಅಂದ್ಬಿಟ್ಟು ಸೇವಾ ಕಾರ್ಯಗಳು ಮಾಡ್ಬೇಕನ್ನೋದಿತ್ತು. ಹದಿನೈದು ದಿವಸಗಳು ಸುಮಾರು ಕೋಲಾರದಲ್ಲಿ, ಇದು ದೇಶದಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಸೇವಾ ಕಾರ್ಯಗಳಿದೆ, ಕೋಲಾರದಲ್ಲಿ ನಾನೂರಕ್ಕಿಂತ ಹೆಚ್ಚು ಸೇವಾ ಕಾರ್ಯಗಳಿದೆ. ಅದರ ಒಂದು ಭಾಗನೇ ಇದು. ಯಾಕೆ ನಾವು ನಮ್ಮ ಸಂಘದ ನಾವೆಲ್ಲ ಸ್ವಯಂ ಸೇವಕರೇ ಇಲ್ಲಿ, ನಾವೆಲ್ಲ, ನಾನು ಒಬ್ಬ ಆರ್ ಎಸ್ ಎಸ್ ನ ಸ್ವಯಂ ಸೇವಕ, ಅಲ್ಲಿ ಪತ್ನಿ ಪ್ರವೃತ್ತ ಸಂಘದ ಸಾವಿರದ ಒಂಬೈನೂರ ಇಪ್ಪತ್ತೈದು ವಿಜಯದಶಮಿಯಿಂದ ಸಂಘ ಪ್ರತಿ ಸ್ಥಾಪನೆ ಆಗಿದ್ದು, ಆ ಸ್ಥಾಪನೆ ಆಗಿದ್ದು ನೂರನೇ ವರ್ಷದ ಶತಾಬ್ದಿ ವರ್ಷದ ಸಲುವಾಗಿ ಒಂದು ಒಂದು ಇವೆಂಟ್ ಆಗ್ಬೇಕು ಅನ್ನೋದು ಇವತ್ತು ಎಲ್ಲಾ ಗಣವೇಶ ಹಾಕೊಂಡು ಇವತ್ತೇನು ಹದಿನೆಂಟು ಏನೋ ಇರ್ಬೇಕಿಲ್ಲಿ, ಹನ್ನೆರಡು ಕೋಲಾರದಲ್ಲಿ ಕೂಡ ಹನ್ನೊಂದು ಹನ್ನೆರಡು ಪಥಸಂಚಲನ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸಂಘದ ಒಂದು ಶತಾಬ್ದಿ ವರ್ಷವನ್ನ ಗಣವೇಶ ಹಾಕಿ ಪಥಸಂಚಲನ ಮುಖಾಂತರ ನಾವು ಆಚರಿಸ್ತಾ ಇದ್ವಿ. ಮತ್ತೆ ಸಂಘದಲ್ಲಿ ನೂರಾರು ಸೇವಾ ಕಾರ್ಯಗಳು ನಡೀತಾ ಇರ್ತದೆ. ಈ ಶತಾಬ್ದಿ ವರ್ಷದಲ್ಲಿ ಈ ಒಂದು ವರ್ಷ ಫುಲ್ಲು ಏನ್ ಅಕ್ಟೋಬರ್ ಎರಡಿದೆ, ಈ ಒಂದು ವರ್ಷ ಫುಲ್ಲು ಸೇವಾ ಕಾರ್ಯಗಳು ಸಂಘದಲ್ಲಿ ನಡೀತಾ ಇರ್ತದೆ. ಈ ತರ ಏನು ಪಥಸಂಚಲನ ಕಾರ್ಯಕ್ರಮಗಳು ಯಥೇಚ್ಛವಾಗಿ ನಡೀತಾ ಇರ್ತದೆ.
ರಾಜಕೀಯವಾಗಿ
ಮಾಡ್ಕೊಳ್ರಿ ಇದನ್ನ. ನೀವೇ ನಿಮ್ಮ ಕ್ವಶನ್ ಗೊತ್ತಾಯ್ತು, ಆನ್ಸರ್ ಹೇಳ್ಬಿಡ್ತೀನಿ ಕೇಳ್ಕೊಡ್ರಿ. ಕಾಂಗ್ರೆಸ್ ಅನ್ನೋದು ಒಂದು ಸಂಘಟನೆ ಆಗಿತ್ತು ಸ್ವತಂತ್ರ ಪೂರ್ವದಲ್ಲಿ, ಪಾರ್ಟಿ ಅಲ್ಲ ಅದು. ಅವ್ರ ಫಸ್ಟ್ ಆಫ್ ಆಲ್ ತಿಳಿದು ಹೇಳಿ ಅವ್ರಿಗೆ, ಕಾಂಗ್ರೆಸ್ ಅನ್ನೋದು ಒಂದು ಸಂಘಟನೆ, ಹೋರಾಟದ ಸಂಘಟನೆ. ಅದರಲ್ಲಿ ನಮ್ಮ ಇವರು ಯಾರು ನಮ್ಮ ಇವರು ಇದ್ರು, ಶದ ನಮ್ಮ ಡಾಕ್ಟರ್ ಜೆ ಇದ್ರು ಅದರಲ್ಲಿ, ಅವರು ಓದಿದ್ದು ಆ ಒಂದು ಏನು ಓಲೈಕೆ ರಾಜಕಾರಣದ ಬೇಸತ್ತು ಬಂದಿದ್ದು. ಸ್ವತಂತ್ರ ಬಂದ ಮೇಲೆ ಇವರು ಅದನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ಕೊಂಡ್ರು. ಕಾಂಗ್ರೆಸ್ ಅನ್ನೋದು ಹೋರಾಟದ ಸಂಘಟನೆ, ಪಾರ್ಟಿ ಅಲ್ಲ ಅದು. ಕಾಂಗ್ರೆಸ್ ಅಲ್ಲಿ ಇವತ್ತು ಬಿಜೆಪಿ ಆರ್ ಎಸ್ ಎಸ್ ಎಲ್ಲ ಇದ್ರು ಅದರಲ್ಲಿ ಕಾಂಗ್ರೆಸ್ ಅಲ್ಲಿ. ಅದೇ ಇದು ತಿಳ್ಕೊಬೇಕಾಗಿದೆ. ಅವ್ರು ಯಾರು ಕ್ವಶನ್ ಕೇಳ್ತಾರೆ ನಿಮ್ಮನ್ನ, ಅವ್ರಿಗೆ ಹೇಳಿ ಮಾತು, ಅದು ಪಾರ್ಟಿ ಆಗಿತ್ತ ಸಂಘಟನೆ, ಹೋರಾಟ ಸಂಘಟನೆ ಆಗಿತ್ತು ಅಂತ ತಿಳ್ಕೊಳ್ಳಿ ಅಂತ ಹೇಳ್ರಿ. ಆಮೇಲೆ ನನ್ನ ಹತ್ರ ಬಂದ್ ಮಾತಾಡಿ ನಾನು ಹೇಳ್ತೀನಿ, ಪಾರ್ಟಿ ಎಲ್ಲ ಆಗಿರ್ಲಿಲ್ಲ ಅದು. ಅದ್ರಲ್ಲಿ ನಮ್ಮ ಡಾಕ್ಟರ್ ಜನ ಇದ್ರು, ಎಲ್ಲಾರು ಇದ್ರು, ಎಲ್ಲಾರು ಅದ್ರಲ್ಲಿ. ಇವತ್ತು ಬಿಜೆಪಿ ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು ಲಕ್ಷಾಂತರ ಜನ ಪ್ರಾಣ ಬಲಿದಾನ ಆಗಿರೋದ್ಮೇಲೆ ಸ್ವಾತಂತ್ರ್ಯ ಬಂದಿರೋದು. ಅವ್ರೇನ್ ನಮ್ ಸರ್ಟಿಫಿಕೇಟ್ ಕೊಡ್ಬೇಕಾಗಿಲ್ಲ ಕಾಂಗ್ರೆಸ್ ಅವರು.
ಕಾಂಗ್ರೆಸ್ ಅಂದ್ರೆ
ಇವರೆಲ್ಲ ಸ್ವಯಂ ಸೇವಕರು ಅಂತ ಬಲಿಷ್ಠವಾಗಿಲ್ವಾ? ಕೋಲಾರದಲ್ಲಿ ಬಿಜೆಪಿ ಬಲಿಷ್ಠವಾಗಿಲ್ಲ, ಇಲ್ಲಿ ಬಲಿಷ್ಠವಾಗಿಲ್ಲ. ಏನು ನೀವು ಕೇಳೋ ಕ್ವಶನ್ ಹೆಂಗಿರ್ತದಂದ್ರೆ, ಗೆದ್ರೆ ಮಾತ್ರ ಪಕ್ಷ ಸದೃಢ, ಸೋತ್ರ ಪಕ್ಷ ಇಲ್ಲ. ನಮ್ಮದು ಚುನಾವಣೆ ಟೈಮಲ್ಲಿ ಚುನಾವಣೆ ಅಷ್ಟೇ ಮಾಡ್ತೀವಿ, ಅದ್ರ ಪಡೆ ಕಾರ್ಯಚಟುವಟಿಕೆ ಇರುತ್ತೆ ಬಿಜೆಪಿ. ಯಾವತ್ತು ಬಿಜೆಪಿ ಚುನಾವಣೆಗೋಸ್ಕರ ಬಿಜೆಪಿ ಪಕ್ಷ ಕಟ್ಟಿದ್ದಲ್ಲ. ನೀವು ತಿಳ್ಕೊಂಡ್ಬೇಕಾದ್ರೆ ಏನ್ ಗೊತ್ತಾ, ಚುನಾವಣೆಗೋಸ್ಕರ ಬಿಜೆಪಿ ಅಲ್ಲ, ಸೇವಾ ಕಾರ್ಯಗಳು ಮಾಡೋ ಮುಖಾಂತರ ಚುನಾವಣೆ ಮಾತ್ರ ಚುನಾವಣೆ ಒಂದು ಭಾಗ ಅಂತ ನೆನ್ಸ್ಕೊಂತೀರಿ ಅಷ್ಟೇ. ಆದ್ರೆ ಗೆದ್ರೆ ಪಕ್ಷ ಬಲಿಷ್ಠ, ಗೆದ್ದಿಲ್ಲ ಅಂದ್ರೆ ಕಮ್ಮಿ ಅಂದ್ರೆ ತಪ್ಪಾಗ್ತದೆ. ಇವತ್ತು ಇಷ್ಟು ಕಾರ್ಯಕ್ರಮಗಳು ಜೆ ಡಿ ಎಸ್ ಅವ್ರು ಮಾಡ್ತಾವ್ರ, ಇಷ್ಟು ಕಾರ್ಯಕ್ರಮಗಳು ಕಾಂಗ್ರೆಸ್ ಅವ್ರು ಮಾಡ್ತಾರ, ಚುನಾವಣೆಯಲ್ಲಿ ಮಾತ್ರ ಮಾಡ್ತಾರೆ. ಬಿಜೆಪಿ ಅಧಿಕಾರ ಇರ್ಲಿ ಅಧಿಕಾರ ಇರ್ಲಿ ಯಾವತ್ತು ಬಲಿಷ್ಠವಾಗಿ ಸೇವಾ ಕಾರ್ಯಗಳಲ್ಲಿ ಚಟುವಟಿಕೆ ಚಟುವಟಿಕೆಗಳಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇಷ್ಟು ಆಕ್ಟಿವ್ ಆಗಿರೋದು ನೀವು ಕಾಂಗ್ರೆಸ್ ಅಲ್ಲಿ ತೋರ್ಸಕ್ಕಾಗುತ್ತಾ? ನೆವರ್ ಆಗದೇ ಇಲ್ಲ. ನಮ್ದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಮ್ದು ಎಲೆಕ್ಷನ್, ಮಿಕ್ಕಿದಂಗೆ ನಾವು ಸೇವಾ ಕಾರ್ಯಗಳು ಜನರ ಮಧ್ಯೆ ಇರ್ತೀವಿ ಬಿಜೆಪಿ. ಇದು ಬಿಜೆಪಿ ಸ್ಟೈಲ್.
ಎಲ್ಲ ಒಂದ್ ಕಡೆ ಹೇಳ್ತಾರೆ ಆರ್ ಎಸ್ ಎಸ್.
ಭಾರತ ದೇಶ ಅನ್ನೋದೇ ಹಿಂದುತ್ವ, ಗೊತ್ತಿಲ್ಲ ನಿಮ್ಗೆ? ಭಾರತ ದೇಶ ಅದಲ್ಲ, ಭಾರತ ಎಂಬ ಯಾರು? ಭಾರತ ಅನ್ನೋದೇ ಹಿಂದುತ್ವ ಮೂಲ ಅಜೆಂಡಾ ನಂದು. ಇವತ್ತು ನಾನು ಬಿಜೆಪಿಲಿ ಇರೋದು ಹಿಂದುತ್ವ ಅಂತಾನೆ ಬಿಜೆಪಿ ಇದ್ದೀನಿ. ಬಿಜೆಪಿ ಹಿಂದುತ್ವ ಬಿಡೋದು ಬಿಜೆಪಿಲಿ ಇರೋದೇ ಇಲ್ಲ. ಮತ್ತೆ ಇನ್ನಿಂಗೆ ಹಿಂದುತ್ವ ಅಂದ್ರೆ ಹೆಂಗೆ? ದೇಶ ಅಭಿಮಾನ ಇಲ್ದಿದ್ದು ಬಿಜೆಪಿ ಅವ್ರಿಗೆ ಇನ್ಯಾರಿಗೆ ಕಾಂಗ್ರೆಸ್ ಹೋಗ್ತದ? ಅಲ್ಲ ರೀ, ಓಪನ್ ಕುಂಕುಮ ಇಟ್ಕೊಳಕಲ್ಲ ರೀ ಸಿದ್ದರಾಮಯ್ಯನು ಹಿಂದೂ ಲೋಟ ಹಾಕಿಲ್ವಾ ಸಿದ್ದರಾಮಯ್ಯನಿಗೆ? ಇವಾಗ ಕುಂಕುಮ ಇಟ್ಕೊಂಡು ಅಲ್ಸ್ಕೊಂತಾನೆ. ಓಲೈಕೆ ರಾಜಕಾರಣ ಕಾಂಗ್ರೆಸ್ದು, ನಾವು ಓಲೈಕೆ ಇಲ್ಲ, ಎದೆ ತಟ್ಟಿ ಹೇಳ್ತೀರಿ ನಾವು. ದೇಶ ಧರ್ಮ ಅಂತ ಹೇಳೋರು ಬಿಜೆಪಿ ಅವರೇ. ಇವತ್ತು ಬಿಜೆಪಿ ಸಂಘ ಇಲ್ಲ ಅಂದಿದ್ರೆ ಆ ಅದು ಬೇರೆನೇ ಕತೆ ಆಗ್ತಾ ಇತ್ತು. ಬೇಡ, ಇವತ್ತು ಒಳ್ಳೆ ಕ್ವಶನ್ ಕೇಳಿದ್ರೆ, ಬೇ ಹಿಂದುತ್ವ ಅಂದ್ರೆ ನಮ್ಮ ರಕ್ತ ಇಷ್ಟೇ. ಓಲೈಕೆ ರಾಜಕಾರಣ ಯಾವ ಕೋಮುವಾದ? ಓಲೈಕೆ ರಾಜಕಾರಣ ಯಾವ ಕೋಮುವಾದ? ಮುಸ್ಲಿಂ ಓಲೈಕೆ ಮಾಡ್ತಾ ಇರೋದು ಯಾರು? ಗಣೇಶ ಹಬ್ಬಕ್ಕೆ ಪರ್ಮಿಷನ್ ಕೊಡ್ತಾ ಇರೋದು ಯಾರು? ಆ ಓಲೈಕೆ ರಾಜಕಾರಣ ಯಾರು ಮಾಡ್ತಾ ಇರೋದು? ಒಂದು ವರ್ಗ ಮಾತ್ರ ಮೊಟ್ಟೆಗೆ ಕೊಡ್ತೀನಿ, ಒಂದು ವರ್ಗಕ್ಕೆ ಕೊಡ್ತೀನಿ, ಒಂದು ವರ್ಗ ಕೊಡಲ್ಲ ಅನ್ನೋದು ಯಾರು? ಶಾದಿ ಭಾಗ್ಯ ಯಾರು ತಂದು ಕೊಟ್ಟಿದ್ದು? ಅದು ಅದು ಕೋಮುವಾದ ಅಲ್ವಾ? ಬಿಜೆಪಿ ಮೋದಿ ಅವರು ಇವತ್ತವರೆಗೂ ಒಂದೇ ಒಂದು ಕೋಮಕ್ಕೆ ಏನಾರ ಮಾಡಿದಾರಾ? ಒಂದೇ ಒಂದು ಧರ್ಮಕ್ಕೆ ಏನಾರ ಮಾಡಿದಾರಾ? ಎಲ್ಲರಿಗೂ ಒಂದೇ ತಾನೇ? ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್.
ಬಿಜೆಪಿ ಅವರು ಬಂದ್ರೆ ಈ ದೇಶದಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತಾರೆ.
ಹ್ಮ್ ಹ್ಮ್ ಹನ್ನೊಂದು ವರ್ಷ ಆಯ್ತು ಬಿಜೆಪಿ ಬಂದು. ಒಂದ್ ನಿಮಿಷ, ಹನ್ನೊಂದು ವರ್ಷ ಆಯ್ತು. ಸಂವಿಧಾನಕ್ಕೆ ಗೌರವ ಕೊಡೋರು ಬಿಜೆಪಿಯವರು. ಇವತ್ತು ಐದು ಪಂಚತೀರ್ಥಗಳು ಮಾಡಿರೋದು ಬಿಜೆಪಿಯವರು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜಾಗ ಕೊಟ್ಟಿಲ್ರಿ? ಫ್ಲೈಟ್ ಫ್ಲೈಟ್ಗೆ ದುಡ್ಡು ಕೊಟ್ಟಿಲ್ರಿ ಕಾಂಗ್ರೆಸ್ ಅವರು? ಇದರಲ್ಲಿ ಜಾಗ ಕೊಟ್ಟಿಲ್ಲ. ಇಷ್ಟುದ್ದಗಳ ಐವತ್ತು ಎಕರೆ ಒಬ್ಬೊಬ್ರು ದೇವ್ರದ್ದು, ಒಬ್ಬೊಬ್ಬರು ದೇವ್ರದ್ದು ನೇತಾರದ್ದು ಐವತ್ತೈವತ್ತು ಎಕರೆ. ಅವರ ನೇತಾರದ್ದು, ಗಾಂಧಿ ವಂಶಸ್ಥದ್ದು ಐವತ್ತೈವತ್ತು ಎಕರೆ ಕೊಟ್ಟಿದ್ದಾರೆ ದೆಹಲಿಯಲ್ಲಿ. ಎಲ್ಲಿ ಕೊಟ್ರಿ ಅಂಬೇಡ್ಕರ್ ಅವ್ರಿಗೆ? ಅಂಬೇಡ್ಕರ್ ಮೂರು ಸಂವಿಧಾನ ಗೌರವಿಸಿ ಇವತ್ತು ಅವ್ರು ಓದಿರೋ ಜಾಗ, ಮಡ್ದಿರೋ ಜಾಗ, ಎಜುಕೇಶನ್ ಡಿಗ್ರಿ ಪಡೆದಿರೋ ಜಾಗನ, ಪ್ರತಿಯೊಂದು ಜಾಗನ ಪಂಚತೀರ್ಥ ಅಂತ ಮಾಡಿ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಮೋದಿ ಹನ್ನೊಂದು ವರ್ಷ ಹಿಂದೆ ಬಂದ್ಮೇಲೆ ಯಾರು ಬರ್ಲಿ, ಕಾಂಗ್ರೆಸ್ ಅವ್ರು ಬಂದಿಲ್ಲ, ಏನ್ ಮಾಡಿದ್ರಂತ ಅಲ್ಲಿ ಟಿಕೆಟ್ ಕೊಟ್ಟಿಲ್ಲ ರೀ, ಸೋಲ್ಸಿದ್ರಲ್ರಿ. ಅವ್ರ ಪಿ ಎನ ನಿಲ್ಸ್ಬಿಟ್ಟಲ್ಲ ಅಂಬೇಡ್ಕರ್ ಸೋಲ್ಸಿದ್ದು ಯಾರೀ? ನಮ್ಮ ಶ್ಯಾಮ ಪ್ರಕಾಶ್ ಮುಖರ್ಜಿ ಏಜೆಂಟ್ ಅಂಬೇಡ್ಕರ್ ಅವ್ರಿಗೆ ಆ ಕಡೆ ಇದ್ರಲ್ಲ ಅವ್ರ ಏಜೆಂಟು ಗೊತ್ತಾ ಇದು? ಕೇಳಿ ಅವ್ರಿಗೆ.
ಅವರೇ ಹೇಳಿದ್ದಾರೆ, ಉರಿಯ ಮನೆ ಬೆಂಕಿ ಇದೆ.
ಮ- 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 ಒಂದ್ ನಿಮಿಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೀವು ಕಾಂಗ್ ದಲಿತರು, ದಲಿತರನ್ನ ಕಾಂಗ್ರೆಸ್ ಅವರು ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಇರ್ಬೇಡ್ರಿ ನೀವು, ಅದು ಕಾಂಗ್ರೆಸ್ ಉರಿಯೋ ಮನೆ, ಅಲ್ಲಿ ಸುಟ್ಟೋಗ್ತೀರಿ ಅಂತ ನಾನು ಹೇಳಿದ್ದು. ನಾನ್ ಪೂಜೆ ಮಾಡೋ, ನಾನ್ ಗೌರವಿಸೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾತಾಡಿರೋದು. ಇಲ್ಲ ಅಂತ ಪ್ರೂವ್ ಮಾಡಿಸಿ ಅವ್ರ ಕೈಲಿ.
ಸರ್, ತಾವು ಜಿಲ್ಲಾಧ್ಯಕ್ಷ.
ಹಿಂದೂ ಜಾಗರಣ ವೇದಿಕೆ, ಹಿಂದುತ್ವದ ಕೆಲಸ, ಗಣೇಶನ ಹಬ್ಬ, ಶಿವಾಜಿ ಜಯಂತಿ, ಸಾಕಷ್ಟು ಜನ ಇಲ್ಲಿ ಹಿಂದೂ ಪರ ಕಾರ್ಯ ಕಾರ್ಯಗಳು ನಡೀತಾ ಇದೆ. ಏನ್ ಕಾಂಗ್ರೆಸ್ ಓಲೈಕೆ ರಾಜಕಾರಣ ಮಾಡ್ತಾ ಇದೆ, ಅದೇ ನಮ್ಗೊಂದು ಟ್ರಂಪ್ ಕಾರ್ಡ್. ನಾವೇನು ಇದನ್ನ ಪ್ರಚಾರ ಮಾಡಲ್ಲ, ಜನಗಳೇ ಗೊತ್ತಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಕರ್ನಾಟಕದಲ್ಲಿ ಏನಾಗ್ತದೆ, ಓಲೈಕೆ ರಾಜಕಾರಣ ಆಗ್ತದೆ, ಧರ್ಮಸ್ಥಳದ ಮೇಲೆ ಏನು ಅಪಪ್ರಚಾರ ಮಾಡಿದ್ರು, ಏನು ಪ್ರತ್ಯೇಕವಾಗಿ ಮಾಡ್ಬೇಕಂದ್ರೆ ಇವತ್ತು ಒಂದು ಗಣೆ ನಮ್ಮ ಆರಾಧ್ಯ ದೈವ ಗಣಪತಿನ ನಾವು ಕುಣಿಸ್ಬೇಕಂದ್ರೆ ಎಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಹಾಕಿದ್ರು. ಒಂದು ಡಿ ಜೆ ಇಲ್ದಂಗೆ ಅವ್ರು ರೈತ ಹನ್ನೆರಡು ಗಂಟೆ ಒಂದ್ ಗಂಟೆವರೆಗೂ ಮೈಕ್ಗಳು ಹಾಕೊಂಡ್ಬೋದು, ಯಾರು ಕೇಳೋರಿಲ್ಲ. ನಮ್ಮ ಹುಡುಗರು ಶ್ರದ್ಧಾ ಭಕ್ತಿಯಿಂದ ನೂರು ಜನ ಸೇರಿ ಒಂದ್ ಕಡೆ ಗಣೇಶ ಕುಡ್ಸಿ ಪೂಜೆ ಮಾಡ್ತೀವಿ ಅಂತ ನೂರೆಂಟು ವಿಘ್ನಗಳು ಕೊಟ್ರು. ಅದೆಲ್ಲ ಜನ ನೋಡಲ್ವಾ?
ಇವತ್ತು ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಪ ಪಂಚ ಗ್ಯಾರಂಟಿಗೆ ಕೊಟ್ಟು ಅದನ್ನ ನಮ್ಮ ಗ ಏನೋ ಗಂಡಸರ ಜಾಬಿಂದ ತೆಗೆದ್ಬಿಟ್ಟು ಹೆಣ್ಮಕ್ಳಿಗೆ ಅದು ಅದು ಯಾವ್ದೋ ಯಾವ್ದೋ ದುಡ್ಡು ಕೊಡದೆ ಅಭಿವೃದ್ಧಿ ಏನಾಗಿ ಅವರೇ ಪಕ್ಷದ ಶಾಸಕರು ಇವತ್ತು ಆ ಇದು ಮಾಡಿ ಪ್ರೆಸ್ ಮೀಟ್ ಮಾಡ್ತಾರೆ. ಬಿಜೆಪಿ ಅವರೆಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದ್ ಮಾಡ್ತಾ ಇದ್ದಾರೆ. ಇವತ್ತು ಜಾತಿ ಗಣತಿ ಅಂತ ಮಾಡ್ತೀರಿ, ನಾವೆಲ್ಲ ಹೋರಾಟ ಆದ್ಮೇಲೆ ಎಲ್ಲದೂ ಕ್ರಿಶ್ಚಿಯನ್ ಅನ್ನ ಓಲೈಸಕ್ಕೆ ಸೋನಿಯಾ ಗಾಂಧಿನ ರಾಹುಲ್ ಗಾಂಧಿನ ಓಲೈಸಕ್ಕೆ ಒಂದು ನಲವತ್ತೆಂಟು ಜಾತಿನ ಹಾಕಿದ್ರಿ. ಹೋರಾಟ ಆದ್ಮೇಲೆ ಮೂವತ್ಮೂರು ಜಾತಿನ ಬಿಟ್ರಿ, ಮಿತ್ತಿನೊಂದೊಂದು ಹೋರಾಟ ಮಾಡಿದ್ರೆ ಇನ್ನೊಂದು ಹದಿಮೂರು ಜಾತಿನ ಬಿಟ್ರಿ. ಅಂದ್ರೆ ನಿಮ್ಮ ಓಲೈಕೆ ನೀವು ಕೋಮಾದ ನಾವು ಕೋಮಾದಿನ ಓಲೈಕೆ ರಾಜಕಾರಣ ನೀವು ಮಾಡ್ತಿದ್ರೆ ನಾವು ಮಾಡ್ತೀವಿ, ನಾವೆಲ್ಲ ಒಂದು ಅಂತ ಹೋಗ್ತೀವಿ, ನೀವೆಲ್ಲ ಬಿಡಿ ಬಿಡಿ ಮಾಡ್ತೀರಿ. ಇದೇ ಕಾಂಗ್ರೆಸ್ಗೂ ಬಿಜೆಪಿಗೂ ಇರೋ ವ್ಯತ್ಯಾಸ.
ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ
ಮೇಲೆಯಿಂದ ತಂದು ಬಿಡಕ್ಕಾಗಲ್ಲ, ಮೋದಿನ ಮೇಲೆಯಿಂದ ತಂದು ಬಿಟ್ಟಿಲ್ಲ. ಮೋದಿಯವರು ಸ್ವಯಂ ಸೇವಕರಾಗಿ ಪಕ್ಷದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಗುಜರಾತ್ ಅಲ್ಲಿ ಯಶ ಯಶಸ್ವಿಯಾಗಿ ಹದಿನೈದು ವರ್ಷ ಸಿ ಎಂ ಆಗಿ ಆಮೇಲೆ ಬಂದು ಪಿ ಎಂ ಆದರು. ಮೋದಿ ಅವ್ರಿಗೆ ಗೊತ್ತಿಲ್ಲ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ. ಹಂಗೆ ಸ್ಥಳೀಯವಾಗಿ ಸ್ಥಳೀಯ ಸಮಸ್ಯೆಗಳನ್ನ ಹೋರಾಟ ಮಾಡ್ಕೊಂಡು ಲೀಡರ್ಶಿಪ್ ಬೆಳೆಸ್ಕೊಬೇಕು. ಆ ಲೀಡರ್ಶಿಪ್ ಏನ್ ಬೇಕು ಪಕ್ಷ ಅವ್ರ ಹಿಂದೆ ಇರ್ತದೆ. ಇವತ್ತು ಯಾರೋ ಒಬ್ಬ ಬಾಬು ಮೊನ್ನೆ ಬಂದ, ಅವನು ಸಂಘದಲ್ಲಿದ್ದ ಬಾಬು ಅಂತ ಬಂದ, ಅವ್ರು ಲೀಡರ್ಶಿಪ್ ಯುವ ಮೋರ್ಚಾ ಅಧ್ಯಕ್ಷ ಮಾಡಿದ್ದಾರೆ, ಚರಣ್ ಯುವ ಮೋರ್ಚಾ ಅಧ್ಯಕ್ಷರು. ಯೂತ್ ಬರ್ಬೇಕು, ಜಾಸ್ತಿ ಬರ್ಬೇಕು, ಅವ್ರಿಗೇನಿದೆ ಬರ್ಬೇಕು, ಕೆಲಸ ಮಾಡ್ಬೇಕು. ನಾವೇನ್ ಬೇಕಾ ಸಪೋರ್ಟ್ ಮಾಡ್ತೀವಿ. ಸುರೇಶ್ ಯುವ ಮೋರ್ಚಾದಲ್ಲಿ ಇದ್ದವನು ಅಲ್ವಾ, ನಾನು ಒಬ್ಬ ಯುವ ಮೋರ್ಚಾದಲ್ಲಿದ್ದೆ. ಪಕ್ಷ ಲೀಡರ್ಶಿಪ್ ನನ್ನ ಏನಂತಾರೆ, ನನ್ನ ಏನಂತಾರೆ ಜಿಲ್ಲಾಧ್ಯಕ್ಷ ಅಂದ್ರೆ ಬಿಟ್ಟೆ ಏನ್ ಹೇಳ್ತಾರೆ? ಅದ್ರ ಮೇಲೆ ಏನ್ ಹೇಳ್ತಾರೆ, ನಾಯಕ ಅಂತಾರ, ಪರವಾಗಿಲ್ಲ ಅಂತಾರ, ಹೋರಾಟ ಮಾಡ್ತೀವ. ನಾನು ಒಬ್ಬ ಸಾಮಾನ್ಯ ಕಾರ್ಯಕ ಇವತ್ತು ಜಿಲ್ಲಾಧ್ಯಕ್ಷನಾಗ್ಬೇಕಂದ್ರೆ ಇದು ಬಿಜೆಪಿ ಕೊಟ್ರೆ ಕೊಡುಗೆ ಅಲ್ವಾ? ಇಷ್ಟೇ ಬಿಜೆಪಿ. ಹದಿನಾರು ಹದಿನೆಂಟುವರೆ ಕಾಂಗ್ರೆಸ್. ನಿನ್ನೆ ರಾತ್ರಿ, ನಿನ್ನೆ ಸಾಯಂಕಾಲ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ನಾನು ಸ್ಟೇಟ್ ಆಫೀಸಲ್ಲಿದ್ದೆ. ಇವತ್ತು ಬೆಳಗ್ಗೆ ಕೋಲಾರದಲ್ಲಿ. ಈ ತರ ಎಲ್ಲಾ ಕಾರ್ಯಕರ್ತರು ನಮ್ ಟೈಮ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ನಮ್ ನಿಮ್ದು ಮೂಲ ಉದ್ದೇಶ ನೀವು ಕೇಳ್ತಾರ ಸತ್ಯವಾಗಿದೆ. ಬೇರೆ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಬೂತ್ ಗೆದ್ರೆ ನಾವು ಗೆಲ್ತೀವಿ ಅಂತ ಮಾನ್ಯ ಅಮಿತ್ ಶಾ ಅವರು ಹೇಳಿರೋದು. ಆ ಆ ಕಾರ್ಯ ಪದ್ಧತಿಯಲ್ಲೇ ನಾವು ಕೆಲಸ ಮಾಡ್ತಾ ಇರೋದು. ಖಂಡಿತವಾಗಿ ಬಲಿಷ್ಠವಾಗಿ ಮಾಡ್ಬೇಕು. ಏನ್ ಮಾಡ್ತೀವಿ, ಸ್ಥಳೀಯ ನಾಯಕರನ್ನೆಲ್ಲ ಇಟ್ಕೊಂಡು ಆ ಬೂತ್ ನ ಗಟ್ಟಿ ಮಾಡುವಂತ ಕೆಲಸ ಮಾಡಿ ಇಲ್ಲಿ ಬಲಿಷ್ಠವಾದಂತ ಬಿಜೆಪಿ ನಾವು ಕಟ್ತೀವಿ. ಬಿಜೆಪಿ ಭಾರತ ದೇಶ ಬೆಳಿಬೇಕಂದ್ರೆ ಯುವಕರ ಕೊಡುಗೆ ಜಾಸ್ತಿ ಇರ್ಬೇಕು. ಆ ಯುವಕರ ಕೊಡುಗೆ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ಪಕ್ಷನ ಸದೃಢವಾಗ್ತದೆ. ಆ ಯುವಕರ ಒಂದು ಬೆಳವಣಿಗೆ ಮಾಡುವಂತ ಪಕ್ಷನೇ ಬಿಜೆಪಿ. ಇದು ಒಂಥರ ಸಾಗರ ಇದ್ದಂಗೆ, ಆ ಬೆಳೀತಾ ಇರ್ತಾರೆ ಯುವಕರು. ಖಂಡಿತವಾಗಿ ಆ ತರ ಬೆಳೆಯೋದ್ರಲ್ಲಿ ಸಾಕಷ್ಟು ಸ್ಥಳೀಯವಾಗಿ ಸಮಸ್ಯೆಗಳು ಇಟ್ಕೊಂಡು ಹೋರಾಟ ಮಾಡಿದ್ರೆ ನಾಯಕತ್ವ ಅದೇ ಬರ್ತದೆ. ಆ ರೀತಿ ಮಾಡಿದವರು ನಾಯಕರಾಗಿ ಬೆಳೀತಾರೆ. ಲೋಕಲ್ ಅಲ್ಲಿ ಏನ್ ಬೇಕು ಸಮಸ್ಯೆ ಅದಕ್ಕೆ ನಾವು ಸ್ಪಂದಿಸ್ತೀವಿ. ಎಲ್ಲಾ ಸ್ಥಳೀಯವಾಗಿ ಸಮಸ್ಯೆಗಳು ನಾವು ಬಂದು ಹೋರಾಟ ಇವ್ರ ಜೊತೆ ನಿಂತ್ಕೊಂತೀವಿ. ಅವರು ಲೀಡರ್ ಆಗಿ ಬೆಳೆಯಕ್ಕೆ ನಾವು ಸಮ್ಮತ ಮಾಡ್ತೀವಿ.